ಮಳೆ ಬರೋ ಕಾರಣ ಏನು? ಮತ್ತೇನಾದ್ರು ಮಿಂಚು, ಹಾಗಾಗಿ ನೋಡಿ ಋಣ ಮಲಗಿದ್ದಾನೆ ಪ್ರಿಯನ್ಸಲ್ಲಿ. Hi friends, welcome back to my YouTube channel. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಬೆಳಿಗ್ಗೆ ಟಿಫನ್ಗೆ ಅವಲಕ್ಕಿ ದೋಸೆ ಮಾಡೋಣ ಅಂದ್ಕೊಂಡಿದ್ದೀನಿ. ಇನ್ನು ಫ್ರೆಂಡ್ಸ್ನವ್ರ ಅಪ್ಪ ಬಂದಿದ್ದಾರೆ. ಯಾಕೆ ಬಂದು ಕರ್ಕೊಂಡು ಹೋಗಿ ಬಂದಿದ್ದಾರೆ, ಯಾಕೆ ಬಂದಿದ್ದಾರೆ ಅಂತ ಹೇಳ್ತೀನಿ. ಇವಾಗ ಫಸ್ಟ್ ಇದು ಮಾಡ್ತೀನಿ ಬನ್ನಿ. ನೋಡಿ, ನಾವು ನಾಲ್ಕು ಮಂದಿ ಇದೀವಲ್ವ, ಈ ಕಪ್ಲಿಂದ ಒಂದೂವರೆ ಕಪ್ ಹಾಕ್ತಿದ್ದೀನಿ ಅವಲಕ್ಕಿ. ಎರಡು ಹಾಕಿಬಿಡ್ತೀನಿ, ಇದ್ರೆ ಹೋಗ್ಲಿ ಅಂತ. ಇವಾಗ ಇದು ಅವಲಕ್ಕಿ ತೊಳ್ಕೊತೀನಿ. ನೋಡಿ, ಈ ಕಪ್ಲಿಂದ ಅವಲಕ್ಕಿ ಹಾಕ್ಕೊಂಡಿದ್ನಲ್ವ, ಈಗ ಈ ಕಪ್ಲಿಂದನೇ ಒಂದು ಅರ್ಧ ಕಪ್ ಅಷ್ಟೇ ಏನು ಚಿರೋಟಿ ರವೆ ಹಾಕ್ಕೊತೀನಿ. ಯಾಕಂದರೆ ಎರಡು ಕಪ್ ಅದು ಅವಲಕ್ಕಿ ನೆಂದರೆ ಸ್ವಲ್ಪ ಆಗಿಬಿಡುತ್ತೆ. ಹಾಗಾಗಿ ನೋಡಿ ಇಷ್ಟು ಹಾಕ್ಕೊಂಡು ನೆನೆ ಇಟ್ಕೊತೀನಿ ಅದನ್ನು. ಇದು ದೊಡ್ಡದಿದೆ, ಇದಿಷ್ಟು ಹಾಕ್ಬಿಡ್ತೀನಿ ಚೆನ್ನಾಗಿ. ಈಗ ಇದಕ್ಕೆ ಮೊಸರು ಹಾಕ್ಬೇಕು. ನಮ್ಮಮ್ಮ ಮೊಸರು ತರಕ್ಕೆ ಹೋಗಿದ್ದಾರೆ. ಈಗ ಇದು ಮುಳುಗೋಷ್ಟಷ್ಟೇ ನೀರು ಹಾಕ್ಕೊಳೋಣ, ಜಾಸ್ತಿ ಬೇಡ. ಅಂದರೆ ರವೆ ಅವಲಕ್ಕಿ ನೆನಿಬೇಕು, ಒಂದು ಹದಿನೈದು ನಿಮಿಷ ನೆನೆಲಿ ಇದು. ಇದಕ್ಕೆ ಮೇಲೆ ಮೊಸರು ಹಾಕ್ಕೊತೀನಿ. ಮೊಸರು ತರಕ್ಕೆ ಕಳಿಸಿದ್ದೀನಿ. ನೋಡಿ, ಈ ಥರ ಮಾಡಿ ಒಳಗಡೆ ಏನಾದರೂ ಅಂದರೆ ಜಾಸ್ತಿ ಪ್ರಮಾಣದ ಹಾಕ್ಕೊಂಡಿದ್ರೆ ಒಳಗಡೆ ನೆನ್ಕೊಳ್ಳುತ್ತೆ. ಇದು ನೀರನ್ನು ಸ್ವಲ್ಪ ಹಾಕ್ಕೊಂಡು ಬಿಟ್ಬಿಡ್ತೀನಿ ಇದನ್ನು.
ನೋಡಿ, ಚಟ್ನಿಗೆ ಏನು ಶೇಂಗಾ ಹುರ್ಕೊಂತಿದ್ದೀನಿ. ಇನ್ನು ಇದು ಒಂದು ಟೊಮೊಟೊ, ಎರಡು ಈರುಳ್ಳಿ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ. ಕೊಬ್ಬರಿ ಏನು ಹಾಕ್ತಿಲ್ಲ, ಬಟ್ ಟಿಫನಿಗೆ ಅಷ್ಟೇ ಅಲ್ವಾ, ಸಿಂಪಲ್ ಮಾಡ್ಕೊತೀನಿ. ಬಾಕ್ಸ್ ಏನು ಸ್ವಲ್ಪ ಜಾಸ್ತಿ ಮಾಡ್ತಿದ್ದೆ, ಹಾಗಾಗಿ ಏನು ಜಾಸ್ತಿ ಮಾಡ್ತಿಲ್ಲ, ಸಿಂಪಲ್ ಮಾಡ್ಕೊತಿದ್ದೀನಿ.
ಹಾಯ್ ಗೈಸ್, ಇನ್ನೇನು ಅವಲಕ್ಕಿ ದೋಸೆ ಮಾಡ್ಬೇಕಂತೇಳಿ ಅವಲಕ್ಕಿ ಮತ್ತು ಇದು ಏನು ಸಣ್ಣ ಸೂಜಿ ರವೆ ಬರುತ್ತಲ್ಲ ಅದು ಮತ್ತು ಮೊಸರು ಹಾಕಿ ನೆನೆಕ್ಕಿಟ್ಟಿದ್ದೆ. ನೆನೆಕ್ಕಿಟ್ಟು ಈ ಕಡೆ ಚಟ್ನಿ ಮಾಡೋಕ್ಕಿಟ್ಟಿದ್ದೀನಿ. ಯಾಕಂದರೆ ನಮ್ಮ ತಂಗಿ ಕಾಲೇಜಿಗೆ ಹೋಗ್ಬೇಕಿತ್ತು, ಹಾಗಾಗಿ ಮಾಡೋಕ್ಕಿಟ್ಟಿದ್ದೀನಿ. ಇನ್ನು ನಾನು ಇವತ್ತು ಅಡುಗೆ ಡಿಪಾರ್ಟ್ಮೆಂಟ್ ತಾನಿ ಕಾರಣ ನನ್ನ ಹಸ್ಬೆಂಡ್ ಬಂದಿದ್ರಲ್ಲ, ಹಾಗಾಗಿ ಪ್ರಿಯಾಂಶ್ನ ಅವ್ರ ಹತ್ರ ಬಿಟ್ಟು ನಾನು ಅಡುಗೆ ಮಾಡ್ತಿದ್ದೀನಿ. ಇಲ್ಲಾಂದರೆ ಅವ್ನು ನನ್ನ ಹತ್ರ, ಅಂದರೆ ಆರಾಮಿದ್ರೆ ಎಲ್ಲರ ಹತ್ರ ಹಾಕೊಂಡು ಹೋಗ್ತಾನೆ, ಬಟ್ ಅವನಿಗೆ ಸ್ವಲ್ಪ ಆರಾಮಿಲ್ಲಲ್ಲ, ಹಾಗಾಗಿ ಹೋಗ್ತಿದ್ದಿಲ್ಲ. ಇನ್ನು ಸಡನ್ನಾಗಿ ಯಾಕೆ ಪ್ರಿಯಾಂಶ್ನವರಪ್ಪ ಅಷ್ಟು ರಾತ್ರಿಲಿ ಹತ್ತು ಗಂಟೆ ಹನ್ನೊಂದುವರೆ ಆಗಿತ್ತು ನೋಡಿ ಫ್ರೆಂಡ್ಸ್. ಬಿಗ್ ಬಾಸ್ ಇನ್ನೇನು ಸ್ವಲ್ಪ ಮುಗ್ಬ ಮುಗಿಯಾಕಿತ್ತು ಅವಾಗ ಬಂದರು. ಅಂದರೆ ಮೋಸ್ಟ್ಲಿ ಹತ್ತುವರೆ ಹತ್ತು ಗಂಟೆ ಆಗಿತ್ತು ಅವಾಗ ಬಂದರು ಅವರು. ಯಾಕೆ ಅಷ್ಟು ನೈಟಲ್ಲಿ ಬಂದರು ಅಂತ ಅನ್ಕೋಬೋದು. ಯಾಕೆ ಬಂದರು ಸಡನ್ನಾಗೆ ಬಂದಿದ್ದವರು ಅಂದರೆ ಅವ್ರು ಡ್ಯೂಟಿಗೆ ಹೋಗಿದ್ರು. ಹೋದ್ಮೇಲೆ ಈ ಥರ ಫೋನ್ ಅವರು ಯಾವಾಗಲೂ ಫೋನ್ ಮಾಡ್ತಾ ಇರ್ತಾರೆ ಇಪ್ಪತ್ನಾಲ್ಕು ಗಂಟೆ. ಹಿಂಗೆ ಮಾಡಿದಾಗ ಅವ್ರ ಮಗನ ಹತ್ರ ಮಾತಾಡ್ತಿರ್ತಾರೆ, ಅವ್ರು ಮಾತಾಡಿಲ್ಲ. ಹಿಂಗೆ ಹೇಳಿದೆ ಸ್ವಲ್ಪ ಆರಾಮಿಲ್ಲ ಅಂದಕ್ಕೆ ಅವರು ಹಿಂಗಾಗಿದ್ದಕ್ಕೆ ಸಡನ್ಲಿ ಅಲ್ಲಿ ಡ್ಯೂಟಿ ರಜೆ ಕೇಳಿ ಬಂದುಬಿಟ್ರು ಅವರು. ನನ್ನ ಮಗ ಆರಾಮಿಲ್ಲ ಅಂತಂದೇಳಿ. ಅವ್ನಿಗೆ ಏನಾಗಿದೆ ಏನಿಲ್ಲ ಅಂತಂದು ಹೇಳ್ತೀನಿ ಮುಂದೆ. ಹಾಗೆ ನನ್ನ ವೀಡಿಯೋಲ್ಲಿ ಸ್ಕಿಪ್ ಮಾಡಬೇಡಿ ಪ್ಲೀಸ್, ಹೊಸ ಯೂಟ್ಯೂಬರ್ಸ್ನ ಬೆಳೆಸಿ. ಹಾಗೆ ನನ್ನ ಓಲ್ಡ್ ಓಲ್ಡ್ ವೀಡಿಯೋಸ್ ಇದ್ದಾವೆ, ಅದನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನು ಚಟ್ನಿಗೆ ಹುರ್ಕೊತಿದ್ದೆ ನಾನು, ಸಿಂಪಲ್ಲಾಗಿ ಮಾಡ್ತಿದ್ದೆ. ಇನ್ನು ಪ್ರಿಯನವರಪ್ಪ ಬಂದಿದ್ರಲ್ವ, ಅವರು ಚಿಕನನ್ನು ಫಿಶ್ ತರ್ತೀನಿ ಅಂತ ಹೇಳಿದ್ರು ಅವರು. ಅಮ್ಮ ಫಿಶ್ ಬೇಡಪ್ಪ ತಿನ್ನಬಾರ್ದು ಇವಾಗ ಅಂತ ಹೇಳಿದ್ರು. ಹಾಗಾಗಿ ಅವ್ರು ಚಿಕನ್ ತಗೊಂಬರ್ರಿ, ಏನು ತಗೊಂಬರ್ತೀನಿ ಒಟ್ಟು ನಾನ್ ವೆಜ್ ಅಂತ ಹೇಳಿದ್ರು. ಸರಿ ಬಿಡು ಅಂತ ಚಿಕನ್ ಒಂದು ನಾನು ಅವಲಕ್ಕಿ ದೋಸೆ ಮಾಡಿಬಿಡೋಣ. ನಮ್ಮ ತಂಗಿನೂ ಕೇಳ್ತಿದ್ಲು, ಅವಲಕ್ಕಿ ದೋಸೆ ಮಾಡ್ತೀಯಲ್ಲ ನೀನು ಮಾಡಿ ಚೆನ್ನಾಗಿ ಮಾಡ್ತೀಯ ಅಂತೇಳಿ. ಹೋಗ್ಲಿ ಬಿಡು, ಅವರು ಪ್ರಿಯಾಂಶ್ ಕೂಡ ನನ್ನ ಇನ್ನೂ ಫ್ರೀ ಬಿಟ್ಟಿದ್ನಲ್ವ, ಅವರಪ್ಪ ಬಂದರೆ ಅವರು ಎತ್ಕೊಂಡಿದ್ರಲ್ವ, ಹಾಗಾಗಿ ಮಾಡಿಬಿಡೋಣ ಅಂತೇಳಿ ನೆನೆ ಹಾಕಿ ನಾನು ಚಟ್ನಿ ಮಾಡ್ಕೊ ಅಂತ ಇದು ಮಾಡ್ತಿದ್ದೆ. ಇನ್ನು ನಮ್ಮ ತಂಗಿ ಬಂದು ಅವಲಕ್ಕಿಗೆಲ್ಲ ನೆನೆಸಿಟ್ಟಿದ್ನಲ್ವ, ಅದು ಮಿಕ್ಸಿ ಹಾಕ್ಕೊಡ್ತಾಳಂತಂದು ಹೇಳಿದೆ. ಹ್ಞೂ ಹಾಕ್ಕೊಡ್ತೀನಿ ಅಂದ್ಲು. ಹಾಗಾಗಿ ನಾನು ಮಾಡೋಣ ಬಿಡು ಅಂತೇಳಿ ಸುಮ್ಮನೆ ಆದೆ. ಇನ್ನು ಅವರೂ ಬಂದಿದ್ರಲ್ವ, ಏನೇನು ಟಿಫನ್ ಮಾಡಿದ್ರು ಚೆನ್ನಾಗಂತ ಅಮ್ಮನ ಏನೇನು ಮಾಡ್ತೀಯ ನೋಡಂದ್ರೆ, ಹಾಗಾಗಿ ನಾನು ಅವಲಕ್ಕಿ ದೋಸೆ ಮಾಡಿಬಿಡೋಣ ಬಿಡು, ಇನ್ನೇನು ಮಾಡೋಣ, ಚಟ್ನಿ ಮಾಡ್ಕೊಂಡ್ರೆ ಆಯ್ತು ಅಂತಂದೇಳಿ ಸುಮ್ಮನೆ ಆದೆ ಫ್ರೆಂಡ್. ಇನ್ನು ಪ್ರಿಯಾಂಶನ ವಿಷಯಕ್ಕೆ ಬಂದರೆ ಏನಾಯ್ತು ಅಂದರೆ ಅವನಿಗೆ ಏನಿಲ್ಲ, ಆರಾಮಿದ್ದಿಲ್ಲ ಫ್ರೆಂಡ್ಸ್. ಹಿಂಗೆ ನಾವು ಮೊನ್ನೆ ದೇವ್ರಿಗೆ ಹೋಗಿದ್ವಲ್ವ, ಹಾಗಾಗಿ ದೇವ್ರಿಗೆ ಹೋಗಿ ಬಂದ್ವಿ. ಬಂದರೆ ಸುಮ್ಮ ಸುಮ್ಮನೆ ನೈಟೆಲ್ಲ ಸ್ವಲ್ಪ ಅಳೋದು, ಅದು ಭಾಳ ಕಿಟಿ ಕಿಟಿ ಮಾಡ್ತಿದ್ದಾನೆ. ಅವನಿಗೆ ಒಂಥರ ಕಾಲಲ್ಲಿ ಅಲರ್ಜಿ ಆದಂಗೆ ಆಗ್ಬಿಟ್ಟಿದೆ. ಏನಂದರೆ ಏನೋ ಸುಮ್ಮನೆ ರೆಡ್ ರೆಡ್ ಆಗಿ ಫುಲ್ ಇದಾಗ್ಬಿಟ್ಟಿದೆ. ನೈಟೆಲ್ಲ ನಿದ್ದೆ ಮಾಡಿಲ್ಲ. ನಾನಂತೂ ಹಂಗೆ ಎದ್ದಿದ್ದೀನಿ ಅವ್ನು ನೋಡ್ಕೊಂತ. ಯಾಕೆ ನಿದ್ದೆ ಮಾಡಿಲ್ಲ, ಫುಲ್ಲು ತಿಂಡಿ ಅದನ್ನು ಅಂದರೆ ಇದು ಮಾಡಬೇಕು, ಕೆದರು ಕೆದರು ಅನ್ನೋ ಥರ ಒಟ್ಟು ಕಾಲನ್ನು ಬಿಡೋಂಗಿಲ್ಲ. ಅವ್ನ ಕಾಲಲ್ಲಿ ಹಂಗೆ ಇದು ಉಜ್ಜುತ್ತಾ ಉಜ್ಜುಕಂತ ಇರಬೇಕದು, ಆ ಥರ ಮಾಡ್ತಿದ್ದಾನೆ. ಯಾಕೆ ಹಿಂಗೆ ಮಾಡೋಕ್ಕಂತಾನ ಅಂತ ನೀವು ಏನೋ ನಾವೇನು ಅನ್ಕೊಂಡ್ಬಿಟ್ಟಿದ್ದೆ, ಇಲ್ಲ ಬಿಡು ಇದು ಊರಿಗೆಲ್ಲ ಹೋಗಿದ್ವಲ್ಲ ಡಸ್ಟಿನ ಅಲರ್ಜಿನ ಆಗಿದೇನೋ ಅಂತ. ಪ್ರಿಯಂಕನವ್ರ ಪಪ್ಪಗೆ ಇರೋದು, ಅಂದರೆ ಅವರು ಸ್ವಲ್ಪ ಜಾಸ್ತಿ ಡಸ್ಟ್ ಆದರೆ ಅವರಿಗೆ ಸೀನ್ ಬರೋದು, ಕೆಮ್ಮು ಬರೋದು ಈ ಥರ ಆಗುತ್ತೆ. ಅವ್ರ ಥರ ಆ ಥರ ಬಿಡು ಡಸ್ಟ್ ಆಗಿದೆ ಏನೋ. ಅದ್ರಾಗ ಅವನು ಸ್ವಲ್ಪ ಬೂಟ್ ಹಾಕ್ಕೊಂಡು ಹೋಗಿದ್ದಿಲ್ಲ, ಹಾಗಾಗಿ ಹಂಗೆ ಕರ್ಕೊಂಡೋಗಿದ್ವಿ ಅರ್ಜೆಂಟಲ್ಲಿ. ಅದಕ್ಕೆ ನಂಗೆ ಆಗಿದೆ ಏನೋ ಅಂತ ನಾವು ಸುಮ್ಮನೆ ಆಗ್ಬಿಟ್ಟಿದ್ವಿ. ಎಲ್ಲ ನೈಟೆಲ್ಲ ಜ್ವರ, ಅದರಲ್ಲಿಂದ ಜ್ವರ ಬರೋದು ಹಂಗೆಲ್ಲ ಆಗಿತ್ತು. ಅಲ್ಲಿಗಾದ್ರೆ ಲಾಸ್ಟಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದೆ. ಕರ್ಕೊಂಡೋಗಿದ್ನಲ್ವ, ಅದು ಅವನು ಸ್ಕಿಪ್ ಇದೆ, ಅವನು ಆ ಡೇ ಹೆಂಗಿದ್ದ ಅಂತಂದೇಳಿ. ಹ್ಞೂ ಇನ್ನು ದೇವಸ್ಥಾನಕ್ಕೆ ಹೋಗಿ ಬಂದಿದ್ವಲ್ವ, ಅವತ್ತು ನೈಟೆಲ್ಲ ಫುಲ್ ಇದೇ ಥರ ಗೋಳಾಡ್ತಿದ್ದಾನೆ, ಯಾರ ಹತ್ರ ಹೋಗ್ತಿಲ್ಲ, ಸುಮ್ಮನೆ ಹಂಗೆ ಸುಮ್ಮನೆ ಅಳೋದು ಅಳೋದು ಅಳೋದು. ಮತ್ತು ಕಾಲೇ ಸುಮ್ಮನೆ ಉಜ್ಜಬೇಕು ಅವ್ನಿಗೆ, ಯಾವ ಥರ ಆಗ್ತಿದೆ. ಇನ್ನು ನೋಡಿದ್ವಿ ನೋಡಿದ್ವಿ ಅಸಲು ಬೆ ಮಲ್ಗೆ ಇಲ್ಲ, ಇನ್ನೇನು ಆಸ್ಪತ್ರೆಗೆ ತೋರಿಸ್ಬೇಕಂತ ಅವ್ನು ಹುಟ್ಟಿದಲ್ಲಿಂದ ಇಲ್ಲೇ ತೋರಿಸ್ತಿದ್ವಿ. ಅಲ್ಲಿ ಕರ್ಕೊಂಡೋಗಿವಿ, ಅಲ್ಲಿ ನೋಡಿ ಹೆಂಗಿದ್ದಾನೆ, ಸುಮ್ಮನೆ ಮಂಕಾಗಿದ್ದಾನೆ. ಕಾಲು ಬರೇ ತೋರಿಸ್ಬೇಕು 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 ಅದೇ ಥರ ಮಾಡ್ತಿದ್ದಾನೆ. ನಮಗೆ ನೋಡಿ ಫುಲ್ ಮೂಡ್ ಆಫ್. ಇನ್ನು ಪ್ರಿಯಾಂಕನವರಪ್ಪ ಅಂತೂ ಅವ್ನು ಮಾತಾಡ್ಲಾರ ಕಾರಣಕ್ಕೆ ವಿಡಿಯೋ.
ಇಲ್ಲ ಹೂವು ಸಣ್ಣಗದ ಬಿಡೆಯೋ, ಇಲ್ಲೆಷ್ಟು ಇದೈತು. ಐಸ್ ಐಸ್ ಹೋಗ್ಬಿಟ್ಟವ. ಹ್ಮ್.
ನೋಡಿ ಆಕೆ ಬಂಡೋರ್ಸ್ ಬಂದಾಳ, ಕೈ ಐಸ್ ಆಗ್ಯಾವಂತಂದೇಳಿ ಕಾಮ ಏನು ಬೆಚ್ಚಗೆ ಮಾಡ್ಕೊಳಕ್ ಕುಂತಾಳ. ಅಂದರೆ ಅದೇ ಅವಲಕ್ಕಿ ಕಲಸಿಟ್ಟಿದ್ನಲ್ವ, ಅದು ಕಲಸಿಟ್ಟಿದ್ದೀನಿ, ಮಿಕ್ಸಿ ಹಾಕ್ಕೊಡಮ್ಮ, ನಾನಿನ್ನ ಚಹಾ ಮಾಡ್ಬೇಕಲ್ಲಿ ಹೇಳಿದ್ರೆ ಮಾಡ್ಕೊಂಡು ಕುಂತ. ಈ ಕಾಲೇಜಿಗೆ ಟೈಮ್ ಆಗುತ್ತೆ ಅಂತೇಳಿ. ಏನು ಚಳಿ ಇದೆ ಫ್ರೆಂಡ್ಸ್ ಅಪ್ಪ. ಇನ್ನು ನಮ್ಮ ತಂಗಿ ಮಿಕ್ಸಿ ಹಾಕ್ಕೊಟ್ಲು. ಇದು ಅವಲಕ್ಕಿ ಮತ್ತು ರವೆ ನೆನೆಸಿಟ್ಟಿದ್ನಲ್ವ, ಅದಕ್ಕೆ ಮೊಸರನ್ನು ಲಾಸ್ಟಲ್ಲಿ ಹಾಕಿ ಬಿಟ್ಟಿದ್ನಲ್ವ, ಹದಿನೈದು ನಿಮಿಷ ಒಂದು ಸ್ವಲ್ಪ ಹೊತ್ತು ನೆನೆಸಿ ಆಮೇಲೆ ಮಿಕ್ಸಿ ಹಾಕ್ಕೊಟ್ಲು. ಆಮೇಲೆ ಅದಕ್ಕೊಂದು ಸ್ವಲ್ಪ ಸೋಡಾ ಪುಡಿ ಮತ್ತು ಉಪ್ಪು ಹಾಕಿ ಕಲ್ಸ್ಕೊಂಡು ಇಟ್ಕೊತಿದ್ದೀನಿ. ಅಂದರೆ ಹಾಕಿ ಮಿಕ್ಸಿ ಹಾಕ್ಕೊಡೋ ತಡಿಗೆಲ್ಲ ನಾನು ಚಹಾ ಮಾಡಿಕೊಂಡು ಮತ್ತು ಚ ಇದನ್ನು ಚಟ್ನಿನೂ ಒಗ್ಗರಣೆ ಹಾಕ್ಕೊಂಡೆ. ಇನ್ನು ಹೇಳ್ಬೇಕಂದ್ರೆ ಪ್ರಿಯಾಂಶನ್ ನೋಡಿದ್ರಲ್ವ, ಆ ಥರ ಇದ್ದ. ಇನ್ನು ಆ ಥರ ಇದ್ದರೆ ಯಾವ ತಂದೆ ತಾಯಿಗೂ ಮನೆ ಮಕ್ಕಳು ಹಂಗಿದ್ರೆ ಯಾರಿಗೆ ಮನಸ್ಸು ಬರುತ್ತೆ? ಇನ್ನು ಹಾಂ ನೋಡೋಕ್ಕಾಗ್ತಿದ್ದಿಲ್ಲ ಅವ್ನ ನಮ್ಮ ಕೈಲಿ ಅವನ್ನ. ಇನ್ನು ಸುಮ್ಮನೆ ಹಿಂಗೆ ಬಿಟ್ರೆ ಹೆಂಗೆ ಅಂತಂದೇಳಿ ಸುಮ್ಮನೆ ಇದಾಗಿದ್ವಿ. ಆಮೇಲೆ ಪ್ರಿಯಾಂಕನವರಪ್ಪ ಅದೇ ಹೇಳಿದ್ನಲ್ವ, ಅವ್ರು ಫೋನ್ ಮಾಡಿ ವೀಡಿಯೋ ಕಾಲ್ ಮಾಡಿ ನೋಡಿದರು, ತೋರ್ಸ್ಕೊಂಬಂದ್ಬಿಡು ಹೋಗಿ ಅಂತಂದು ಹೇಳಿದ್ರು. ಆತ ಅವನು ಆ ಥರ ಮಾಡಿದ್ ನೋಡಿ ನೈಟೆಲ್ಲ. ಆಮೇಲೆ ತೋರ್ಸ್ಕೊಂಬಂದಿದ್ವಿ. ಸ್ವಲ್ಪ ಹೊತ್ತಾಯಿತು. ಅವನು ಹುಟ್ಟಿದಲ್ಲಿಂದ ತೋರಿಸ್ತಿದ್ವಲ್ವ, ಅಲ್ಲಿ ತೋರಿಸ್ತಿದ್ವಿ, ಅವ್ನಿಗೇನು ಇದನ್ನೇ ಆಗ್ತಿದ್ದಿಲ್ಲ.
ಕಮ್ಮಿ ಆಗ್ಬಿಡ್ತಿತ್ತು ಆದಷ್ಟು ಬೇಗನೆ. ಅದು ಎಲ್ಲ ಮಲಮೆಲ್ಲ ಕೊಟ್ಟಿದ್ದರು. ಅವರಂದರು ಡಸ್ಟ್ ಅಲರ್ಜಿ ಆಗಿದೆ ಅವನಿಗೆ ಅಂತಂದೇಳಿ. ಆಮೇಲೆ ಮಲಮು ಅದು ಕೊಟ್ಟರು ಅವನಿಗೆ ಹಚ್ಚಕ್ಕಂತೇಳಿ. ನಾನು ಬೆಳಿಗ್ಗೆನೇ ಹೋಗಿದ್ನಲ್ವ, ಬೆಳಿಗ್ಗೆನೇ ಫಸ್ಟ್ ನನ್ನ ಟೋಕನ್ ಇತ್ತು, ಹಾಗಾಗಿ ತೋರಿಸ್ಕೊಂಬಂದೆ. ಇನ್ನೇನು ಮೂರು ಗಂಟೆ ಎರಡು ಗಂಟೆ ಆಗಿ ಬಂದಿದೆ. ಆವಾಗ ನೋಡ್ತೀನಿ ಇನ್ನೂ ಕಮ್ಮಿನೇ ಆಗಿಲ್ಲ ಅವನಿಗೆ. ಇನ್ನೂ ಅದು ಹಠ ಮಾಡ್ತಿದ್ದೆ, ಹಠ ಟಾನಿಕ್ ಕೊಟ್ಟಿದ್ರು, ಅದು ಹಾಕಿದ್ದೆ. ಇನ್ನು ಅವನು ಅಳ್ತಿದ್ದಾನೆ ತಿಂಡಿ ಅದೆಲ್ಲ. ಆಮೇಲೆ ಇದ್ದು ಸುಮ್ಮನೆ ಸಮಾಧಾನ ಮಾಡೋಕ್ಕಂತೇಳಿ ಹೊರಗೆ ಕರ್ಕೊಂಬಂದೆ. ನೋಡಿದೆ ಅವನಿಗೆ ಗುಳ್ಳೆಗಳು ಕಾಲಿಗೆ ಬರೀ ಪಾದ ಮತ್ತು ಅಂಗೈ ಎಲ್ಲ ಆಗ್ಬಿಟ್ಟಿದ್ವು. ಈ ಅಪ್ಪಿದೆ ನಿಂಗಾಗ್ಯವಲ್ಲ ಅಂತ ನೋಡಿದೆ. ಆಮೇಲೆ ನನಗೆ ಯಾಕೋ ಡೌಟ್ ಹೊಡಿತಿತ್ತು, ಅಮ್ಮ ಬಂದತ್ತೇನೋ ಇವನಿಗೆ ಅಂತಂದೇಳಿ. ಅಮ್ಮ ಅಂದ್ರೆ ಗೊತ್ತಿರುತ್ತೆ ಫ್ರೆಂಡ್ಸ್ ಆಲ್ಮೋಸ್ಟ್ ಎಲ್ಲರಿಗೆ ಅಂದ್ಕೊಂಡೆ. ನೋಡಿದೆ ಅವ್ನಿಗೆ ಇದು ಟಿ ಶರ್ಟ್ ಓಪನ್ ಮಾಡಿ, ಆವಾಗ ಅವ್ನಿಗೆ ಹೊಟ್ಟೆಲಿ ಆ ಕಡೆ ಈ ಕಡೆ ಸೈಡ್ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣದಿದ್ದು, ಯಾಕೋ ಡೌಟ್ ಬಂತು. ಆಮೇಲೆ ಅಮ್ಮಗೆ ಹೇಳ್ದೆ, ಇವ್ನಿಗೆ ಹಿಂಗೆ ಇದಾಗಿದೆ ನೋಡು, ಅಮ್ಮ ಏನು ಬಂದಿದೆ ನೋಡು ಕೇಳ್ಕೊಂಡು ಬಾ ಅಂತಂದೇಳಿ. ಅಂದರೆ ನಮ್ಮ ದೊಡ್ಡಮ್ಮ ಕೇಳ್ಕೊಂಬಾ ಅಂತೇಳಿ ಅಮ್ಮಗೆ ಹೇಳಿದೆ. ಅವರೂ ಬಂದಿದೆ ನೀರು ಹಾಕ್ರಿ ಅಂತ ಹೇಳಿದ್ರು. ಇಷ್ಟ ಆಯಿತು ಫ್ರೆಂಡ್. ಆಮೇಲೆ ನೀರು ಹಾಕಿ ಇಷ್ಟ ಇದು ಆಗಿದ್ವಿ. ನೀರು ಹಾಕಿದ್ಮೇಲೆ ನೋಡೋಣ ಇನ್ನೊಂದೇ ಅಂತಂದೆ. ಅವ್ನಿಗೆ ಅವೆಲ್ಲ ಬಂದಿತ್ತಲ್ವ, ನೀರು ಹಾಕಿದ್ಮೇಲೆ ಇನ್ನು ಬೆಳಿಗ್ಗೆ ಮಲ್ಗಿದ್ರೆ ಜಾಸ್ತಿನೇ ಆಗ್ಬಿಟ್ಟಿತ್ತು, ಅಮ್ಮ ಬಂದಿತ್ತು. ಇನ್ನು ವೀಡಿಯೋ ಮಾಡೋಕ್ಕೆ ಆಗಲೇ ಇಲ್ಲ. ಅಂದರೆ ಅವನು ಬರೋಕ್ಕಿಂತ ಮುಂಚೆಗೆ ಫುಲ್ಲು ಅಳೋದು, ನೀರು ಹಾಕಿದ್ಮೇಲೆ ಸ್ವಲ್ಪ ಸಮಾಧಾನ ಆಗಿದ್ದ. ಇನ್ನು ಫುಲ್ ಅಳೋದೇ ಹಂಗೆ ಮಾಡ್ತಿದ್ದ ಅವ್ನು ನೈಟೆಲ್ಲ. ನೀರು ಹಾಕೋಕ್ಕಿಂತ ಮುಂಚೆಗೆಲ್ಲ ಒಂಥರ ಸಂಕಟ ಸಂಕಟ ಆಗೋದು, ಹೆಂಗೆ ಹಂಗೆ ಮಾಡ್ತಿದ್ದ. ಪ್ರಿಯಾಂಕನವ್ರ ಅಪ್ಪಗೆ ಹೇಳಿದಕ್ಕೆ ಅವರು ಹಂಗೆ ಹೇಳಿದಕ್ಕೆ ಅವ್ರು ಬಂದುಬಿಟ್ರು, ಹಿಂಗಾಗಿದೆ ಅಂತೇಳಿ. ಅವ್ರು ಫಸ್ಟ್ ಮಗುಗೆ ಏನಾದರೂ ತಟ್ಕೊಳಲ್ಲ ಅವರು. ಹಾಗಾಗಿ ಹಿಂಗಾಗಿದೆ ಅಂದ ತಕ್ಷಣ ಡ್ಯೂಟಿಲಿ ಕೇಳಿ ಬಂದರು, ಬೆಳಿಗ್ಗೆ ಹೋಗ್ತೀನಿ ಅಂತಂದೇಳಿ. ಆಮೇಲೆ ಹೋಗ್ಲಿ ಬಿಡು ಅಂತ ಅಸಲು ಕೈಯೇ ಬಿಡ್ತಿಲ್ಲ ಫ್ರೆಂಡ್ಸ್. ಅವ್ನಿಗೆ ಹೆಂಗಾಗ್ಬಿಟ್ಟಿದೆ ಅಂದರೆ ಈಗ ನಾನು ಹೇಳ್ಬಾರ್ದಂತಲೇ ಇದೆ, ನನಗೆ ಹೇಳ್ಬೇಕಂಬುದಿತ್ತು. ನಮ್ಮಮ್ಮ ಇದ್ದಾರಲ್ಲ ಅವರೆಲ್ಲ ಹೇಳ್ಬೇಡ, ಅವನ್ನ ತೋರಿಸ್ಬೇಡ, ಸಣ್ಣ ಹುಡುಗ ಇದ್ದಾನೆ, ಎದಕ್ಕೆ ಸುಮ್ಮನೆ ಆ ಯಮ್ಮ ದೊಡ್ಡಾಕಿ ಅವನದೆಲ್ಲ ವೀಡಿಯೋಸ್ ಮಾಡಬೇಡ, ನೀನು ಸ್ವಲ್ಪ ದಿವಸ ಬಿಟ್ಬಿಡು ಹಂಗಂದ್ರೆ. ನಾನು ಏನು ಅಂದ್ಕೊಂಡೆ, ಈಗ ಈಗಿನ ಸ್ಟಾರ್ಟ್ ಮಾಡೀನಿ, ಈಗ ಸ್ವಲ್ಪ ಸ್ವಲ್ಪ ವ್ಯೂವರ್ಸ್ ಬರ್ತಿದ್ದಾರೆ, ಇವಾಗ ಏನು ಯೂ ಟರ್ನ್ ಆಗೋದು ಒಳ್ಳೆ ಇದಲ್ಲ, ಈಗ ಗ್ಯಾಪ್ ಆಗೋದು ಕೂಡ ಇವಾಗ ಜಾಸ್ತಿ ದಿನ ಗ್ಯಾಪ್ ಆಗಿಬಿಡುತ್ತೆ ಫ್ರೆಂಡ್ಸ್. ಏನಿಲ್ಲ ಅಂದರೆ ಫೈವ್ ಡೇಸ್ ಅಂತ ಅನ್ಕೊ, ಫೈವ್ ಡೇಸಲ್ಲಿ ಮಾಡಿಬಿಡೋಣ ಅಂತ ನಾವು, ಯಾಕಂದರೆ ಗರ್ಲ್ಸ್ ಪ್ರಾಬ್ಲಮ್ ಇರುತ್ತಲ್ವ, ಹಾಗಾಗಿ ಅದಕ್ಕೆ ಸುಮ್ಮನೆ ಆ ಯಮ್ಮ ದೊಡ್ಡಕ್ಕೆ ಅಂತೇಳಿ ಐದು ದಿವಸದಾಗೆಲ್ಲ ಮುಗಿಸ್ಕೊಂಬಿಡೋಣ ಅಂತೇಳಿ. ಆಮೇಲೆ ಐದು ದಿವಸ ಆದಮೇಲೆ ಮತ್ತೆ ಹತ್ತಾಗ ಅದು ಇನ್ನೂ ಅಮ್ಮ ಬಂದಿರುತ್ತಲ್ವ, ಅವಾಗೆಲ್ಲ ಬೇವಿನ ತಪ್ಲದ್ದು ಅದೆಲ್ಲ ಹಚ್ಚಿ ಅವಾಗ ಟೈಮ್ ಹಿಡಿಯುತ್ತೆ. ಈಗ ಈಗ ನಾನು ಸುಮ್ಮನೆ ಇವಾಗ ಬಿಟ್ಟರೆ ಅಂತ ಹೋದಂಗೆಲ್ಲ ಹಂಗೆ ಆಗುತ್ತೆ. ಅವನ್ನ ತೋರಿಸ್ಲಾರ್ದಂಗೆ ವೀಡಿಯೋಸ್ ಮಾಡ್ತೀನಿ ತಗ ಹಂಗೆ ಇದ್ದೆ ಹೆಂಗೆ ಅಂತ ನಾನು ಅಮ್ಮಗೆ ಹೇಳ್ದೆ. ನೋಡಿ ಏನು ಮಾಡ್ತೀಯ, ಅವ್ನ ಕೈ ಬಿಡ್ತಿಲ್ಲ ಏನಿಲ್ಲ, ಆ ವೀಡಿಯೋಸ್ ಎಲ್ಲ ಮಾಡಿ ಯಾವಾಗ ನೀನು ಇದು ಮಾಡ್ಕೊಂತಿ, ಹೋಗ್ಲಿ ಬಿಟ್ಬಿಡಮ್ಮ ಒಂದು ಸ್ವಲ್ಪ ದಿನ ಅಂತ ಹೇಳಿದ್ರು.
ಇರಲಿ ಬಿಡು ನೋಡೋಣ, ನನ್ನ ಕೈಲಿ ಆದಷ್ಟು ಅಂದರೆ ಅವನಿಗೆ ಅಂತ ಅಳಿಸ್ಲಾರ್ದಂಗೆ ಅವನು ನನಗೆ ಫ್ರೀ ಇದ್ದಾಗ ನಾನು ಮಾಡ್ತೀನಿ. ಅವ್ನು ಫ್ರೀ ಯಾವಾಗಿರ್ತಾನೆ, ನೈಟೂ ಮಲಗ್ತಿಲ್ಲ, ನಿನಗೆ ಹಿಡ್ಕೊಂಡಿರ್ತಾನೆ, ಯಾವಾಗ ಮಾಡ್ತೀವಿ ಒಂದು ಸ್ವಲ್ಪ ದಿವಸ ಬಿಟ್ಟು ಆಮೇಲೆ ಮಾಡಂತಿ ತಗೋ ಏನಾಗುತ್ತೆ ಅಂದರೆ ಇರಲಿ ಬಿಡು ನೋಡ್ತೀನಿ ಫ್ರೆಂಡ್. ಅವ್ನು ಸ್ವಲ್ಪ ಕೈ ಬಿಟ್ಟಾಗ ಈಗ ಮ ಇದು ಏನು ಮಲಗಿದಾಗ ಈಗ ಕೂಡ ಮಲಗಿದ್ದಾನೆ ಅವನಿಗೆ ನೀರಾಕಿ ಮಲಗಿಸಿ ಈಗ ಎಡಿಟ್ ಮಾಡ್ತಿದ್ದೀನಿ. ಬಟ್ ವಾಯ್ಸ್ ಓವರ್ ಕೊಡ್ಬೋದಿತ್ತು, ವಾಯ್ಸ್ ಓವರ್ ಕೊಡೋಕ್ಕೆ ಪ್ರಿಯಣ್ಣರಪ್ಪ ಅವ್ರಿಗೆ ಆಡ್ಸ್ಕೊಂತಿದ್ರು. ಇನ್ನು ಎದಕ್ಕೆ ಬಿಡು ಸುಮ್ಮನೆ ಮಗನ ಹತ್ರ ಆಡ್ಸೋದು ಅದೇ ಇತ್ತು ವೀಡಿಯೋಸು. ಮತ್ತು ಸ್ವಲ್ಪ ಬಿಗ್ ಬಾಸ್ ಏನು ನೋಡ್ತಿದ್ರು ಅದು ಇತ್ತು. ಇನ್ನು ಪ್ರಿಯಾಂಶಿ ಯಾವುದೋ ಇಟ್ಕೊಟ್ಟಿದ್ರು ನೋಡ್ಕೊಂತಿದ್ರು, ಎದಕ್ಕೆ ಬಿಡು ವಾಯ್ಸ್ ಕೊಟ್ಟರೆ ಆಯ್ತು ಅಂತಂದೇಳಿ ಸುಮ್ಮನೆ ಅದೇ ಹಿಂಗಿತ್ತು ಫ್ರೆಂಡ್ಸ್. ಅದಕ್ಕೆ ಮಾಡೋಕೆ ಬೇಡ ಅಂತಂದೇಳಿ ಸ್ವಲ್ಪ ಡೌಟಲ್ಲಿದ್ದೆ. ಆಮೇಲೆ ಹಿಂಗೆ ಬಿಟ್ಕೊಂತ ಹೋದಂಗೆಲ್ಲ ಈಗ ಫೈವ್ ಡೇಸ್ ಅಂತ ಕನ್ಫರ್ಮಾಗಿ ಮಾಡೋಕ್ಕಾಗಲ್ಲ, ಯಾಕಂದರೆ ಅವನಿಗೆ ದಿನ ದೇವ್ರಿಗೆ ಹೋಗಿ ಎಡೆ ಕೊಟ್ಟು ಬರಬೇಕು, ಅದೆಲ್ಲ ಇರುತ್ತಲ್ವ. ಇನ್ನು ಅಮ್ಮ ಬಂದರೆ ಆಲ್ಮೋಸ್ಟ್ ಅಲ್ಲೆಲ್ಲ ಗೊತ್ತಿರುತ್ತೆ ಏನೇನು ಇರುತ್ತಂತ. ಹಂಗಿತ್ತು. ಈಗ ಈ ಫೈವ್ ಡೇಸ್ ಆದಮೇಲೆ ಮತ್ತೆ ನನಗೆ ಇನ್ನು ಅದು ಆದಮೇಲೆ ಮತ್ತೆ ಬೇರೆದು ಇರುತ್ತಲ್ವ ಮಾಡೋದು ಆಗಲ್ಲ. ಇನ್ನು ನಾನು ಊರಿಗೆ ಹೋದ್ಮೇಲೆ ಅಲ್ಲಿನೂ ಕೆಲಸ ಇರುತ್ತೆ, ಇನ್ನು ಅಲ್ಲಿನೂ ಆಗಲ್ಲ ಅಂತಂದೇಳಿ ಹಿಂಗೆ ಬಿಟ್ಟರೆ ಹೆಂಗೆ ಅಂತಂದೇಳಿ ಮಾಡ್ತಿದ್ದೀನಿ ಫ್ರೆಂಡ್. ಇನ್ನು ಊರಿಗೆ ಹೋದ್ಮೇಲೆ ಏನೋ ಗೊತ್ತಿರುತ್ತೆ ಕೆಲಸ ಜಾಸ್ತಿನೇ ಇರುತ್ತೆ ಅಲ್ಲಿ, ಅದು ಇದು ಮಾಡೋದಂತೇಳಿ. ಇನ್ನು ನಾನು ಸೋಮವಾರನೇ ಹೋಗೋದಿತ್ತು ಊರಿಗೆ, ಇವ್ನಿಗೆ ಹಿಂಗಾಗಿದ್ದು ನೋಡಿ ಮತ್ತೆ ಹೋಗಲಿ ಬಿಡು ಅಂತಂದೇಳಿ ಸುಮ್ಮನೆ ಆದೆ. ಅಂದರೆ ಪ್ರಿಯಾಂಕನವರಪ್ಪನೇ ಸೋಮವಾರ ಬಂದ್ಬಿಡು, ಕಾವ್ಯನ ಬರ್ತಡೇಗೆ ಮತ್ತೆ ಹೋಗಂತೆ, ಅವತ್ತಿನ ದಿವಸ ನಾನು ಬರ್ತೀನಲ್ಲ, ಇಬ್ಬರು ಹೋಗಿ ಬಂದ್ಬಿಡೋಣ ವಾಪಸ್ ಹಂಗೆ ಹೇಳಿದರೆ ಹಂಗೆ ಹೋಗಿ ಹೋಗ್ಲಿ ಬಿಡಂತೆ. ಸೋಮವಾರ ಹೋಗ್ಬೇಕಂಬದಿತ್ತು ಇವ್ನು ಹಿಂಗೆ ಅಮ್ಮ ಬಿಟ್ಟು ಬರೋಕಂತೇಳಿ. ಇವ್ನು ಹಿಂಗೆ ಆಗಿದ್ದು ನೋಡಿ ಮತ್ತು ಅಮ್ಮ ಬಂದು ಬಂದಿದ್ದೆ ಅವ್ನಿಗೆ ಅಮ್ಮ ಬಂದಿದ್ದಲ್ವ, ಬಂದಿದ್ದು ಊಟ ಊರಿಗೆ ಹೋಗ್ಬಾರ್ದು ಅಂದ್ರೆ ಇನ್ನೇನು ಬಿಡು ಇಲ್ಲೇ ಮಾಡಿದ್ರೆ ಆಯ್ತು, ಇವರೇ ತವ್ರ ಮನೆಯಲ್ಲೇ ಮಾಡ್ಬೇಕಂತದ್ದು, ಇನ್ನು ಬುತ್ತಿ ತಗೊಂಡು ಬರ್ಬೇಕಂತ ಅಲ್ಲಿಗೆ, ಇನ್ನು ಇಲ್ಲೇ ಅದನ್ನೆಲ್ಲ ಬಿಡು ಇನ್ನೇನು ಇಲ್ಲೇ ಮಾಡಿದ್ರೆ ಆಯ್ತು ಅಂತಂದರು. ಸರಿ ಅಂತೇಳಿ ಇಲ್ಲೇ ಇದ್ದೀನಿ. ಅಂದರೆ ಸುಧಾರ್ಸೋಕೆ ಸ್ವಲ್ಪ ಕಷ್ಟ ಆಗ್ತಿದೆ ಅಂದರೆ ಪ್ರಿಯೇಶ್ನವರಪ್ಪ ಬಂದಿದ್ದಾರಲ್ವ, ಸ್ವಲ್ಪ ಓಕೆ. ಬಟ್ ಅವರು ಎಷ್ಟು ದಿನ ಇರ್ತಾರೋ ಇರ್ತಾರೆ ಹೇಳಿ, ಅವರು ಡ್ಯೂಟಿಗೆ ಅಲ್ಲಿ ರಜೆ ಕೊಡಲ್ಲ ಏನಿಲ್ಲ, ಹಾಗಾಗಿ ಒಂದೇ ಇದ್ದು ಇದ್ದರು. ಹಿಂಗಿತ್ತು ಫ್ರೆಂಡ್ಸ್. ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ, ಬಟ್ ಈಗ ಬಿಟ್ಕೊಂತಿದ್ರೆ ಸುಮ್ಮನೆ ಇದಾಗುತ್ತಂತೇಳಿ ಮಾಡಿದ್ದೀನಿ ಅಷ್ಟೇ. ಇಷ್ಟಿತ್ತು. ಇವಾಗ ಆಲ್ಮೋಸ್ಟ್ ನಾನು ಬಿಟ್ರು ಇವಾಗ ನೀವಂತ ಕಂಟಿನ್ಯೂಸ್ ಯಾರು ನೋಡ್ತಾ ಇರ್ತೀರ, ಯಾಕೆ ಮಾಡಲಿಲ್ಲ ಫುಲ್ಲು ಲಾಂಗ್ ಆಗಿಬಿಡ್ತು ಅನ್ಕೊಂತಾರಂತ ಮಾಡ್ತಿದ್ದೀನಿ ಅಷ್ಟೇ. ಓಕೆ ಫ್ರೆಂಡ್ಸ್, ಇಂಥ ಸಿಚುವೇಷನಲ್ಲಿ ನಾನು ಮಾಡ್ತಿರೋ ತಪ್ಪಾ ಸರಿನಾ ನೀವೇ ಹೇಳಿ. ಬಟ್ ಏನು ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಆದಷ್ಟು ನಾನು ಕಮ್ಮಿ ಕಮ್ಮಿ ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡೋಣ ನೋಡೋಣ ಅಂತೇಳಿ ಮಾಡ್ತಿದ್ದೀನಿ ಅಷ್ಟೇ. ಇನ್ನು ಅವಲಕ್ಕಿ ದೋಸೆ ಮಾಡಿದ್ನಲ್ವ, ಅದು ಮಾತ್ರ ಸಖತ್ತಾಗಿತ್ತು, ಟೇಸ್ಟಾಗಿತ್ತು. ಇನ್ನು ನಮ್ಮ ಪ್ರಿಯಾಂಶಿ ಊಟ ಸ್ವಲ್ಪ ತಿನ್ನಿಸಿದ್ವಿ, ಅವನಿಗೆ ಊಟ ಸ್ವಲ್ಪ ಮಿದು ಇದ್ದರೆ ತಿಂತಾನಲ್ವ, ಹಾಗಾಗಿ ತಿನ್ನಿಸಿದ್ವಿ. ಇನ್ನು ಹೇಳ್ಬೇಕಂದ್ರೆ ಬಾಯಲ್ಲೆಲ್ಲ ಅಮ್ಮ ಬಂದಿದ್ದೆ, ಅವನು ಹಾಲನ್ನು ಕುಡಿತಿಲ್ಲ, ಅದೊಂದು ಟೆನ್ಷನ್ನು. ಮುಂದಿನ ವ್ಲಾಗಲ್ಲಿ ಹೇಳ್ತೀನಿ.
ನೋಡಿ ಪ್ರಿಯಾಂಕನವರಪ್ಪ ನೈಟೇ ಬಂದರು, ಮಗ ಗರಮಿಲ್ಲ ಅಂತ ಕೇಳಿ ಓಡಿ ಓಡಿ ಓಡಿ.
ದೋಸೆ ತಿಂತಿದ್ದಾರೆ. ಹಾಯ್ ಮಾಡ್ರೆ, ಭಾಳ ದಿನದಿಂದ ಹೋಗ್ಲಿಕ್ಕೆ.
ಹಾಯ್.
ನೈಟ್ ಓಡೆ ಬರೋ ಕಾರಣ ಏನು? ಹ? ಅಲ್ಲ ರೀ, ನೈಟ್ ಓಡೆ ಬರೋ ಕಾರಣ ಏನು?
ಹ್ಞೂ.
ನಿನ್ನ ಮಗ್ಗೋಸ್ಕರ ಮಿಸ್ ಮಾಡ್ಕೊಂಡ್ಯಾ? ಹಾಂ, ಹ್ಞೂ ಅಂದರೆ ಹ್ಞೂ ಅದು.
ಹ್ಞೂ ಮತ್ತೆ.
ಓಕೆ ಫ್ರೆಂಡ್ಸ್, ಅವ್ರು ಊಟ ಮಾಡಲಿ. ಹಾಯ್ ಫ್ರೆಂಡ್ಸ್, ನೋಡಿ ಪ್ರಿಯಾನ್ ಬಂದು what happen ಏನಮ್ಮ ಗೊತ್ತು? ಹಾಯ್ ಫ್ರೆಂಡ್ಸ್, ನೋಡಿ ಈಗ ಪ್ರಿಯಾಂಶಿ ಅಮ್ಮ ಬಂದಿದೆ ಅಲ್ವಾ, ಅವನಿಗೇನಾದರೂ ಚಿಕನ್ ಹಂಗೆ ತಿನ್ನಿಸ್ಬೇಕಂತ ಏನಾದರೂ ನೀಚು. ಹಾಗಾಗಿ ಅವರಪ್ಪ ಬಂದಿದ್ರಲ್ವಾ, ಚಿಕನ್ ತಗೊಂಬಂದಿದ್ರು, ಚಿಕನ್ ಮಾಡಕ್ಕೆ ಇಟ್ಟಿದ್ದೀನಿ. ಅವ್ರು ನೈಟ್ ಡ್ಯೂಟಿ ಆ ಡ್ಯೂಟಿ ಡ್ಯೂಟಿ ಮಾಡಿ ಮಲ್ಕೊಂತಿದ್ದಾರೆ. ಮಲಗ್ಲಿ ಮಲಗ್ಲಿ. ಜಾತ್ರೆಗೆ ಬಾ ಅಂದರೆ ಬಂದಿಲ್ಲ, ಮಗ ಆರಾಮಿಲ್ಲ ಅಂದಕ್ಕೆ ಟಕ್ ಅಂತ ಬಂದಾರ ಅಲ್ಲರೇ. ನೋಡಿತ್ತ ಹಾಂ ಹೌದಾ? ಏನಕ್ಕೆ ಹಂಗ? ಹಾಂ, ಎಮೋಷ್ನಲ್ಸ್ ಅಂತ ಫ್ರೆಂಡ್. ಅಂದ್ರೆ ಅವನಿಗೆ ಪಾಪ ನಿಜ ಅಷ್ಟು ಇದಾಗಿತ್ತು. ಅದೇ ಹೇಳಿದ್ನಲ್ವಾ, ಆ ಥರ ಹೇಳೋದಕ್ಕೆ ಅವರು ಇನ್ನೂ ತಡ್ಕೊಳಕ್ಕಾಗಿಲ್ಲ, ಬಂದ್ಬಿಟ್ರು ಅವರು. ಇನ್ನು ಈಗ ಹೋಗ್ತಿದ್ರು ಬೆಳಿಗ್ಗೆನೆ, ನಾವೇ ಇರಲಿ ಮತ್ತು ಹಿಂಗೆ ಹಿಂಗೆ ಇದೆ ಅಲ್ವಾ, ಅವ್ನಿಗೆ ಏನಂತ ತಂದ್ಕೊಡೋದು ಅಂತ ನಾವೇ ಇರ್ಸ್ಕೊಂಡ್ವಿ. ಚಿಕನ್ ತಗೊಂಬಂದು ಮತ್ತು ಹಣ್ಣು ಅವೆಲ್ಲ ತಗೊಂಬಂದಿದ್ರು. ಇನ್ನು ನಾಳೆ ಅಮ್ಮ ಇದು ಏನು ಹಿಟ್ಟು ಬೆಣ್ಣೆ ಕೊಡ್ ಕೊಡ್ಬೇಕಂತೆ, ಮೂರು ದಿವಸ ಆಗುತ್ತಲ್ವ, ಕೊಟ್ಟು ಬರ್ತಾರೆ. ಅದಕ್ಕೆ ಇವತ್ತು ಸ್ವಲ್ಪ ಏನಂತ ತಿನ್ಸೋಣ ಅಂತ. ಮತ್ತು ತರಾರು ಯಾರಿಲ್ಲ ಫ್ರೆಂಡ್ಸ್ ಹೋಗಿ, ಯಾಕಂದರೆ ಡ್ಯೂಟಿಗೆ ಹೋಗಾರ ಅವ್ರು ಹೋಗ್ಬಿಡ್ತಾರ, ತರಾರು ಯಾರಿಲ್ಲ ಅಲ್ವಾ, ಹಾಗಾಗಿ ತರಿಸಿದ್ದೆ, ಮಾಡೋಕೆ ಇಟ್ಟಿದ್ದೀನಿ. ನೋಡಿ ಮೆಂತ್ಯ ಪಲ್ಯ ಚೆನ್ನಾಗಿ ಬೆನ್ಸ್ಕೊಂಡು ಮತ್ತು ಚಿಕನ್ನು ಟೊಮೊಟೊ ಅರ್ಶಿನ ಪುಡಿ ಉಪ್ಪು ಹಾಕಿ ಫಸ್ಟಿಗೆ ಉಕ್ಕುಲ್ ಹಾಕೊಂತಿದ್ದೀನಿ. ಇದಾಗಿದೆ. ಖಾರ ಕೊಬ್ಬರಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತೀನಿ. ನೋಡಿ ಚಿಕನ್ ರೆಡಿ ಆಯಿತು ಅಷ್ಟೇ. ನೋಡಿ ರೆಡಿ ಆಯಿತು. ಮತ್ತು ಪ್ರಿಯಾಂಶಿ ಬೇರೆ ತೆಗೆದಿಟ್ಟಿದ್ದೀನಿ. ಮಕ್ಕಂಬಿಟ್ಟ ಪ್ರಿಯಾಂಕ್ ಮೇಡಮ್ ನೋಡಿ. ಹ್ಞೂ ದಿನ ಮಾಡ್ಯ ನಂತರ ಅದು ನಿನ್ನ ನಿನ್ನೆ ಊಟ ಮಾಡ್ಸಿದ್ನಂತೆ, ಇದು ಆರಾಮೆಲ್ಲ ನೋಡಿ ಮತ್ತೆ ವಾಪಸ್ ಬಂದು. ಓಕೆ ಫ್ರೆಂಡ್ಸ್, ಚಿಕನ್ ಆಯ್ತಾ. ಹ್ಞೂ ಪ್ರಿಯಾಂಕ್ನವರಪ್ಪ ಪೆಪ್ಪರ್ ಚಿಕನ್ ಗ್ರೇವಿ ಮಾಡಂದಿದ್ರ, ಮಾಡೋಣ ಅಂದರೆ ಮತ್ತು ಪ್ರಿಯಾಂಶಿ ಅದು ಪೆಪ್ಪರ್ ಅಂದರೆ ಇದು ಅಲ್ವಾ, ಮೆಣಸಿಂದಿರುತ್ತಲ್ವ ಖಾರ, ಅವನಿಗೆ ಬಾಯಲ್ಲಿ ಇದಾಗಿತ್ತಲ್ವ, ಅದಕ್ಕೆ ಏನು ತಿಂತಾನ ಅಂತೇಳಿ ನಾನು ಸುಮ್ಮನೆ ಸ್ವಲ್ಪ ಖಾರ ಹಾಕಿ ಮಾಡಿದ್ದೆ. ನಾವು ಮಾಮೂಲಿ ಅಂತಾಳ ಖಾರ ಹಾಕಿದ್ದು ಅವನಿಗೆ ಬೇಡ, ಸ್ವಲ್ಪ ಉಕ್ಕರ್ಲಿಟ್ಟಿರ್ತಾರಲ್ಲ ಅವಾಗ ಸಪ್ರೇಟ್ ತೆಗಿ ಅಂತೇಳಿ ಮೊದಲೇ ಹೇಳಿದ್ರೆ ಪೆಪ್ಪರ್ ಚಿಕನ್ ಗ್ರೇವಿ ಮಾಡ್ತಿದ್ನಲ್ಲ ಅನ್ಕಂಡೆ. ಹೋಗ್ಲಿ ಬಿಡಿ.
ಮಲಗಿದ್ದಾರೆ, ಇಬ್ಬರು ಮಲಗಿದ್ದಾರೆ, ತಂದೆ ಮಗ. ಪ್ರಿಯಾಂಶ್ನವರಪ್ಪ ಇಲ್ಲಿ ಮಲಗಿದ್ದಾರೆ.
ಓಕೆ ಫ್ರೆಂಡ್ಸ್, ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಪ್ರಿಯಾಂಶ್ ಮಲಗಿದ್ದ. ಹಾಗೆ ಪ್ರಿಯಾಂಶ್ನವರಪ್ಪನೂ ನೈಟ್ ಡ್ಯೂಟಿ ಮಾಡಿ ನಿದ್ದೆನೇ ಇಲ್ದಂಗೆ ಇದ್ರಲ್ವ, ಅವ್ರು ಮಲಗಿ ಪ್ರಿಯಾಂಶ್ ಮಲಗಿದ್ ನೋಡಿ ಅವರೇನು ಮಲಗಿದ್ರು. ಇನ್ನು ನಾನು ಅಡುಗೆ ಮಾಡೋದಿತ್ತು. ಇನ್ನು ಅಡುಗೆ ಮಾಡಿ ಅದಾಳ ತಡಿಗೆಲ್ಲ ಪ್ರಿಯಾಂಶ್ ಕೂಡ ಎದ್ಬಿಟ್ಟಿದ್ದ. ಇನ್ನು ಇವ್ರ ಕೆಲಸ ಇದೆ ಅಂತ ಊರ ಕಡೆ ಬಂದರೆ ಸ್ವಲ್ಪ ಕೆಲಸ ಇರುತ್ತಲ್ವ, ಹಾಗಾಗಿ ಅದು ಕೆಲಸ ಇದೆ ಅಂತೇಳಿ ಅವರು ಹೋಗಿದ್ರು. ಇನ್ನು ಅವ್ನು ಹಿಡಿಯೋಕ್ಕಾಗಲಿಲ್ಲ, ಹಾಗಾಗಿ ವ್ಲಾಗ್ ಮಾಡೋಕ್ಕೂ ಆಗಲಿಲ್ಲ.